ಪ್ರದೀಪ್ ಸರ್ ನಮಸ್ತೆ. ನಿಮ್ಮದೊಂದೆರಡು ಅನಿಸಿಕೆ ಹೇಳ್ಬೋದಾ ನಮ್ಮ ಯೂಟ್ಯೂಬ್ ಚಾನಲಲ್ಲಿ?
ಖಂಡಿತವಾಗಿಯೂ ರಾಘಣ್ಣ, ನಮಗೆ ತುಂಬ ಹೆಮ್ಮೆ ಇದೆ. ಈ ಒಂದು ಸೈನಿಕ ನಿಲಯದ ಮೂಲತಃ ಅಂದರೆ ನಾವು ಬೇಗ್ರಳ್ಳಿನಲ್ಲಿ ತುಂಬ ಅಗರ್ಭ ಶ್ರೀಮಂತರಾಗಿದ್ದರು. ಆ ಮುಳುಗಡೆ ಆಯಿತು, ನಮಗೆ ಹಣ ಸಿಕ್ಕಿರಲಿಲ್ಲ. ಆ ತದನಂತರ ನಾನು ಸೈನ್ಯಕ್ಕೆ ಹೋದೆ. ಆಗ ಒಂದು ಸೈನಿಕ ನಿಲಯ ಸ ದೇಶ ಸೇವೆ ಮಾಡೋದಕ್ಕೆ ಒಂದು ಪ್ರೇರಣೆ ಇರಲಿ ಮತ್ತು ಆ ಒಂದು ನೆಲೆ ಸರಿಯಾಗಿರಲಿ ಅಂತ ದೇಶ ನಮ್ಗೆ ಅನ್ನ ಕೊಡ್ತು, ನಮಗೆ ಇರಲಿಕ್ಕೆ ಸೂರು ಅಂತೇಳಿ ಒಂದು ಸೈನಿಕ ನಿಲಯವನ್ನು ಸೀರೂರಿನಲ್ಲಿ ನಿರ್ಮಿಸಿದ್ದೀನಿ. ತುಂಬ ಹೆಮ್ಮೆ ಇದೆ ಇವತ್ತು ಈ ಒಂದು ಇಂಡಿಯನ್ ಆರ್ಮಿ ನನ್ನ ಸೈನ್ಯ ಇಪ್ಪತ್ತೈದು ವರ್ಷಗಳ ವೃತ್ತಿ ಸೈನ್ಯ ಜೀವನದಲ್ಲಿ ಸೈನಿಕ ನಿಲಯ ಅನ್ನೋದು ಕಟ್ಟಿರ್ತಕ್ಕಂಥದ್ದು ನನಗೆ ತುಂಬ ಹೆಮ್ಮೆ ಅನಿಸ್ತಾ ಇದೆ. ನಮ್ಮ ತಂದೆ ಇದಕ್ಕೆಲ್ಲ ಒಂದು ಸಮಾಜ ಸೇವೆ, ನನಗೆ ದೇಶ ಸೇವೆಗೆ ಹೋಗ್ಲಿಕ್ಕೆ ಒಂದು ಸ್ಫೂರ್ತಿ ಆಯಿತು. ಹಾಗೆ ಈ ಒಂದು ಮನೆ ಕಟ್ಟಲಿಕ್ಕೂ ಸ್ಫೂರ್ತಿ ಆಯಿತು. ಇವತ್ತು ಸೈನಿಕ ನಿಲಯ ಅನ್ನೋದು ಒಂದು ನೆಲೆ ಆಗಿದೆ ಸೀರೂರು ಬಂದ.
ದೀಪಣ್ಣ ನಮಸ್ತೆ. ನೀವು ನಮ್ಮ ನಮ್ಮ ಊರಿನವರು, ಮುಳುಗಡೆ ಪ್ರದೇಶದವರು. ಅದರಲ್ಲೂ ದೇಶ ಸೈನಿಕ ಸ್ಥಾನದಲ್ಲಿ ಅತ್ಯುತ್ತಮವಾದ ಕೆಲಸ ಮಾಡಿ ಬಂದಿರುವುದು ನಮಗೆ ಹೆಮ್ಮೆ ಅನಿಸುತ್ತೆ. ಆದರೂ ನಿಮ್ಮ ಮನೆಯಲ್ಲೇ ಹಾಕ್ಕೊಂಡಿದ್ದೀರ ಚಿತ್ರನ, ಏನಕ್ಕಾಗಿ? ಚೆನ್ನಾಗಿದೆ. ಏನು ಇದ್ರ ಬಗ್ಗೆ ಒಂದೆರಡು ಸಂದೇಶನ ನಮ್ಮ ನಮ್ಮ ಕೇಳುಗರಿಗೆ ಕೊಡ್ಬೋದಾ?
ಹೌದು ರಾಘಣ್ಣ, ಏಕೆಂದರೆ ಒಬ್ಬ ದೇಶದ ಯೋಧನಾಗಿ ಭಾರತೀಯ ಸೈನ್ಯದಲ್ಲಿ ಇಪ್ಪತ್ತೈದು ವರ್ಷಗಳ ಸೇವೆ, black black hat N S G ಕಮಾಂಡೋದಲ್ಲಿ service ಮಾಡಿರ್ತಕ್ಕಂಥ ಒಂದು ಹೆಮ್ಮೆ ಇದೆ ಹೇಳಲಿಕ್ಕೆ. ಇದು ಒಂದು ದೇಶದ ಸೈನಿಕನ ಮನೆ. ನಾವು ಕೆಲವೊಂದು ಮನೆಗಳಿಗೆ ಭೇಟಿ ಕೊಡ್ತೀವಿ ಸಾರ್ವಜನಿಕವಾಗಿ. ಒಬ್ಬ ಸೈನಿಕನ ಮನೆ ವಿಶೇಷವಾಗಿ ಇರಬೇಕು ಅನ್ನುವಂಥದ್ದು ಒಂದು ಉದ್ದೇಶ. ಅವನಲ್ಲಿ ಪ್ರಾಮಾಣಿಕತೆ, ನಿಷ್ಠೆ, ದೇಶ ಪ್ರೇಮ ಅನ್ನೋದು ಇರಲಿ, ಬೆಳೀಲಿ. ಹಾಗೆ ನಮ್ಮ ಮನೆಗೆ ಬಂದಂಥ ಕೆಲವೊಂದು ವಿದ್ಯಾರ್ಥಿಗಳಿಗೂ ಸಹ ಒಂದು ಮಾದರಿಯಾಗಿರಲಿ. ಭಾರತದ ನಾವು ಕನ್ನಡಿಗರಾಗಿ, ದೇಶಾಭಿಮಾನಿಗಳಾಗಿ ದೇಶದ ಫ್ಲ್ಯಾಗಿಗೆ ನಾವು ಗೌರವಿಸಬೇಕು. ಇದಕ್ಕೋಸ್ಕರ ಸುಮಾರಾಗಿ ಬ್ರಿಟಿಷರ ವಿರುದ್ಧ ಲಕ್ಷಾಂತರ ಜನರು ಪ್ರಾಣತ್ಯಾಗ ಮಾಡಿದ್ದಾರೆ. ಅಂಥ ಪ್ರಾಣತ್ಯಾಗವನ್ನು ಆ ನ್ಯಾಷನಲ್ ಫ್ಲ್ಯಾಗ್ ಉಳಿಸ್ಕೊಳ್ಳೋಕ್ಕೋಸ್ಕರ ಹಗಲು ರಾತ್ರಿ ದೇಶದ ಸೈನಿಕರು ಆ ಫ್ಲ್ಯಾಗಿನ ಅವರ ಉಸಿರಿನಿಂದ ಉಳಿಸ್ಕೊಳ್ತಾ ಇದ್ದಾರೆ. ಅವರ ಹಗಲು ರಾತ್ರಿ ಡ್ಯೂಟಿ ಶ್ರಮ ಇದೆ. ಅಂಥ ಒಬ್ಬ ಸೈನ್ಯದಲ್ಲಿ ಸೇವೆ ಮಾಡಿ ಇಂಥದ್ದೊಂದು ಮನೆಯಲ್ಲಿ ಒಂದು ನ್ಯಾಷನಲ್ ಫ್ಲ್ಯಾಗು ಹಾಗೂ ಸೈನಿಕನ ಚಿತ್ರ ಒಂದು ಪ್ರೇರಣೆ ಆಗುತ್ತೆ. ಒಬ್ಬ ಸೈನಿಕನ ಮನೆ ಅನ್ನುವಂಥದ್ದಕ್ಕೆ ವಿಶೇಷತೆ ಇರುತ್ತೆ ಅನ್ನೋ ಉದ್ದೇಶದಿಂದ ನಾನು ಈ ಒಂದು ನ್ಯಾಷನಲ್ ಫ್ಲ್ಯಾಗು ಮತ್ತು ಸೈನ್ಯದ ಚಿತ್ರಣವನ್ನು ಹಾಕಿದ್ದೀನಿ.
ನಿಮ್ಮ ದೇಶಭಕ್ತಿಗೆ ನಮ್ಮದೊಂದು ದೊಡ್ಡ ಸಲಾಮನ್ನು ಹೇಳ್ತಾ ಇದ್ದೀವಿ ಅಣ್ಣ.
Thank you Raghu.